Hi hello ನಮಸ್ಕಾರ friends, welcome to Bangalore life story ಚಾನಲ್ಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಪ್ಪ ಇದು ಬಾಕ್ಸ್ ಅಂತ ಅಂದ್ಕೊಂಡಿದ್ದೀರಾ? ಫ್ಲಿಪ್ಕಾರ್ಟಲ್ಲಿ ನನಗೆ ಬೇಕಿರೋ ಒಂದು ಟೂಲ್ಸ್ನ. ಆಮೇಲೆ ಏನಾಯ್ತಂದರೆ, morning eleven o'clock book ಮಾಡಿದ್ದೀನ, ಈವ್ನಿಂಗೆಲ್ಲ ನನ್ನ ಪಾರ್ಸಲ್ ರೀಚ್ ಆಗಿಬಿಟ್ಟಿದೆ. ನನ್ನ ಹತ್ರ ಒಂದು ಪುಟ್ಟ ಸೆಲ್ಫಿ ಸ್ಟಿಕ್ ಇದೆ. ಈ ಪುಟ್ಟ ಸೆಲ್ಫಿ ಸ್ಟಿಕ್ಕಿಂದ ನಾನು ಪುಟ್ಟದಾಗಿ ವಿಡಿಯೋ ಮಾಡೋಕ್ಕೆ ಯೂಸ್ ಆಯಿತು. ಅದಕ್ಕೋಸ್ಕರ ಈ ಸೆಲ್ಫಿ ಸ್ಟ್ಯಾಂಡ್ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು. ಇದು ಏನು ಗೊತ್ತಾ, ಈ ಸ್ಟ್ಯಾಂಡ್ಗೆ ಸೆಲ್ಫಿ ತಕ್ಕೊಳ್ಳೋಕ್ಕೆ, ಫೋಟೋಸ್ ತಕ್ಕೊಳ್ಳೋಕ್ಕೆ ಮಾತ್ರನೇ ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಯೂಟ್ಯೂಬ್ ಚಾನಲ್ನ ಫಸ್ಟ್ ಇದೇ ಇದೇ ಸ್ಟಿಕ್ಕಿಂದ ನಾನು ವೀಡಿಯೋಸ್ ಮಾಡಿದೆ, ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ನನಗಿದು ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಅದಕ್ಕೋಸ್ಕರ ಒಂದು tripod ಆರ್ಡ್ರ್ ಮಾಡೋಣ ಅಂತ ಹೇಳಿ ಫ್ಲಿಪ್ಕಾರ್ಟಲ್ಲಿ ಫುಲ್ಲು ರಿಸರ್ಚ್ ಮಾಡಿ ಒಂದು ಟ್ರೈಪಾಡ್ನ ಆರ್ಡ್ರ್ ಮಾಡಿದೆ. Morning eleven o'clock order ಮಾಡಿದ್ದೀನಿ ಫ್ರೆಂಡ್ಸ್, ಈವ್ನಿಂಗೆಲ್ಲ ರೀಚ್ ಆಗಿಬಿಟ್ಟಿದೆ. ಬನ್ನಿ ಓಪನ್ ಮಾಡೋಣ ನನ್ನ tripod ಹೆಂಗಿದೆ ಅಂತ. ನೀವು ಕೂಡ ಕಮೆಂಟ್. ಬನ್ನಿ ಇದು ಓಪನ್ ಮಾಡಿಬಿಟ್ಟು ಇವಾಗ ಹೆಂಗಿದೆ, ಇದು ಯಾವ ಥರ ಕ್ವಾಲಿಟಿಯಾಗಿದೆ, ಇದು ನಾನು ಎಷ್ಟು ಬೇಗ ನನಗೆ ರೀಚ್ ಆಗಿದೆ ಅಂತಾರೆ ಫ್ರೆಂಡ್ಸ್. ರಿಯಲ್ ಆಗಿ ತುಂಬ ಬೇಗ ನಂಗೆ ರೀಚ್ ಆಗಿದೆ. ನಾವು ಮಾರ್ನಿಂಗು ಲೆವೆನ್ ಓ ಕ್ಲಾಕ್ ಮಾಡಿದ್ದೀನಿ, ಈವ್ನಿಂಗು ಸೆವೆನ್ ಏಯ್ಟ್ಗೆಲ್ಲ ರೀಚ್ ಆಗಿಬಿಟ್ಟಿದೆ ನನಗೆ. ನೋಡಿ ಫ್ರೆಂಡ್ಸ್, ಇದೇ ನನ್ನ tripod. ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ಹೊಸ ಟೂಲ್ಸ್. ನಾನು ರಿಯಲಿ ತುಂಬ ಖುಷಿ ಆಗ್ಬಿಟ್ಟಿದೆ. ಏನಂದರೆ ಮಾರ್ಕೆಟ್ಗೆ ಹೋಗಿ ಸುತ್ತಾಡಿ ಎಲ್ಲ ಕಡೆಗೆ ಇದು ಎಲ್ಲಿ ಸಿಗುತ್ತೆ ಏನು ಅಂತ ಸರ್ಚ್ ಮಾಡಿ ಹುಡುಕಿ ತೊಗೊಂಡು ಬರೋಷ್ಟರಲ್ಲಿ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ಲಿಪ್ಕಾರ್ಟಲ್ಲೇ ಸರ್ಚ್ ಮಾಡಿ ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡಿಬಿಟ್ಟೆ. ಆದರೆ ಒನ್ ಡೇಗೆ ಡೆಲಿವರಿ ಆಗಿದೆ, ಒನ್ ಡೇಗೆ ನನಗೆ ಪಾರ್ಸಲ್ ರೀಚ್ ಆಗಿದೆ ಅಲ್ವಾ, ಅದಕ್ಕೆ ನನಗೆ ತುಂಬ ಶಾಕ್ ಆಗಿಬಿಟ್ಟಿದೆ. ಯಾಕಂದರೆ ನಾನು ವಿ ಕೆಲವು ಸರಿ ಕೆಲವು ಟೈಮಲ್ಲಿ ಕೆಲವು ಕೆಲವು ಆರ್ಡ್ರೆಲ್ಲ ಮಾಡಿದ್ದೀನಿ, ಬಟ್ ಅದೆಲ್ಲ ರೀಚ್ ಆಗೋಕ್ಕೆ ಒನ್ ಟೂ ತ್ರೀ ಡೇಸ್ ಆಗೋಗಿರೋದು. ಬಟ್ ಇದು ಒನ್ ಡೇಯಲ್ಲೇ ನಂಗೆ ರೀಚ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಂಗೆ ತುಂಬ ಖುಷಿ ಆಗಿಬಿಟ್ಟಿದೆ. ಬೆಳಗ್ಗೆ ಮಾಡಿ ಸಂಜೆ ಒಳಗಡೆ ಬಂದುಬಿಟ್ಟಿದೆ ಅನ್ನೋದರಲ್ಲೇ ನಾನು ಫುಲ್ ಖುಷಿ ಆಗಿಬಿಟ್ಟಿದ್ದೀನಿ. ನಾನೇ ಶಾಕ್ ಆಗಿಬಿಟ್ಟಿದ್ದೀನಿ. ಅವ್ರ ಹತ್ರ ಕೇಳಿದೆ, ಏನು ಇದು ಬೆಳಿಗ್ಗೆಯೇ ಬಂದು ಬೆಳಿಗ್ಗೆ ತಾನೇ ನಾನು ಆರ್ಡ್ರ್ ಮಾಡಿದ್ದೀನಿ, ಇಷ್ಟು ಬೇಗ ಬಂದುಬಿಟ್ಟಿದೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಮುಂಚೆ ಔಟ್ಸೈಡಿಂದ ಬರೋದು ಮೆಟೀರಿಯಲ್ಸ್ ಎಲ್ಲ, ಇವಾಗ ಇಲ್ಲೇ ಇಲ್ಲೇ ವೆಂಡರ್ಗೆಲ್ಲ ಕೊಟ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳಿದ್ರು. ಅಪ್ಪ ಸದ್ಯ ಹೆಂಗೆ ಏನು ಮಾಡಿದ್ರು ಒನ್ ಡೇಗೆ ನಂಗೆ ಪಾರ್ಸಲ್ ಸಿಕ್ಕಿದೆ ಅಲ್ವಾ, ಅದಕ್ಕೆ ತುಂಬ ಖುಷಿ.
ಇದೇ ಥರನೂ ಎಲ್ಲ ಬರುತ್ತಾ ಅಂದ. ಹೌದು, ಈಗ ಫ್ಲಿಪ್ಕಾರ್ಟಲ್ಲಿ ಒನ್ ಡೇ ಡೆಲಿವರಿ ಇದೆ, ಒನ್ ಡೇಗೆಲ್ಲ ರೀಚ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಪರವಾಗಿಲ್ಲ, ಈಗ ಏನಿದ್ರೂ ನಾನು ಫ್ಲಿಪ್ಕಾರ್ಟಲ್ಲಿ ಮಾಡಿದ್ರೆ ಒನ್ ಡೇಗೆ ನಂಗೆ ರೀಚ್ ಆಗಿಬಿಡುತ್ತೆ ಅಂತ. ಅದಾದಮೇಲೆ ಏನು ಮಾಡೋದು, ನನ್ನ ಪ್ರಾಡ್ ನನ್ನ ಪ್ರಾಡಕ್ಟ್ ನನಗೆ ರೀಚ್ ಆದಮೇಲೆ ನನಗೆ ಫುಲ್ ಶಾಕಾಗಿ ಶಾಕಲ್ಲೇ ಇದ್ದೆ. ಇದು ನಂದೇನಾ ಅನ್ನೋ ಅಷ್ಟು ಶಾಕ್ ಆಗಿಬಿಟ್ಟಿದ್ದೆ ನಾನು. ಆಮೇಲೆ ಇಲ್ಲ ಮೇಡಮ್, ಈ ಥರ ಈ ಥರ ಅಂತ ಅವ್ರು ಹೇಳಿದಾಗ, ಯಾವ ಇದು ಮಾತ್ರನಾ ಇಲ್ಲ ಯಾವ ಪಾರ್ಸಲ್ ಮಾಡಿದ್ರೂ ಬರುತ್ತಾ ಒನ್ ಡೇಗೆ ಅಂತ ಕೇಳಿದೆ. ಇಲ್ಲ, ಯಾವುದೇ ಮಾಡಿದ್ರೂ ರೀಚ್ ಆಗುತ್ತೆ ಅಂತ ಹೇಳಿದ್ರು. ಬನ್ನಿ, ಇವಾಗ ಈ ಪಾರ್ಸಲ್ನ ನಾವು ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚಿಕ್ಕದಾಗಿದೆ ಗೊತ್ತಾ, ತುಂಬ ಚಿಕ್ಕದಾಗಿದೆ. ಇದನ್ನು ನಾನು ರಿಯಲಾಗಿ ನೋಡಿದ್ರೆ ಇದ್ದಿದ್ದು ತುಂಬ ಚಿಕ್ಕದು ಕಾಣಿಸ್ತಿದೆ, ಫೋನಲ್ಲಿ ವಿಡಿಯೋದಲ್ಲಿ ದೊಡ್ಡದಾಗಿ ಅನ್ನಿಸ್ತಿದೆ, ಬಟ್ ಇನ್ನೂ ಚಿಕ್ಕದಾಗಿದೆ. ತುಂಬ ವೆಯ್ಟ್ಲೆಸ್ ಕೂಡ ಇದೆ, ವೆಯ್ಟ್ ಕೂಡ ಇಲ್ಲ, ವೆಯ್ಟ್ಲೆಸ್, ಸಿಕ್ಕಾಪಟ್ಟೆ ವೆಯ್ಟ್ಲೆಸ್ ಇದೆ. ಇದನ್ನು ನಾವು ಇವಾಗ ಓಪನ್ ಮಾಡಿ ಇದು ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ನೋಡಿ, ಇದೇ ನಮ್ಮ ನ್ಯೂ ಟೂಲ್ಸ್. ಇದನ್ನ ಇವಾಗ ಓಪನ್ ಮಾಡಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Thank you so much Flipkart. ಈ ಪುಟ್ಟದಾಗಿರೋದ್ರಿಂದ ನಂಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ಇದು. ಯಾಕಂದರೆ ನೋಡೋದು ಈಸಿಯಾಗಿ ನಾವು ಕ್ಯಾರಿ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ನಾವೆಲ್ಲಾದರೂ ಔಟ್ಸೈಡ್ ತೊಗೊಂಡೋಗೋಕೆ ಕೂಡ ಈಸಿಯಾಗಿ ತೊಗೊಂಡೋಗ್ಬೋದು. ವೆಯ್ಟೇ ಇಲ್ಲ, ವೆಯ್ಟ್ಲೆಸ್ ಮಾತ್ರ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ನಾನು ಅದು ಕೆಳಗಡೆ ಇಟ್ಬಿಟ್ಟಿದ್ದೀನಿ, ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ, ಇದು ತ್ರೀ ಈ ಈ ಸ್ಟ್ಯಾಂಡ್ ಈ ಸ್ಟ್ಯಾಂಡ್ ಕ್ವಾಲಿಟಿ ಮಾತ್ರ ನನಗೆ ನೋಡಿ, three steps three lock, one two three, one step one step two step three step. ನೋಡಿ, ಇವಾಗ ಅದರಲ್ಲಿ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಇದು ನೋಡಿ, ನನ್ನ ಹತ್ರ ಮುಂಚೆ ಇರೋ ಸೆಲ್ಫಿ ಸ್ಟಿಕ್, ಇದರಿಂದನೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಆದರೆ ಅದೇನು ಗೊತ್ತಾ, ನಂಗೆ ಕಂಫರ್ಟ್ ಅನ್ನಿಸ್ತಾ ಇಲ್ಲ. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಹೊಸ್ದಾಗಿ ಮಾಡಿರೋದು ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ಹೈಟಾಗಿ ಎಷ್ಟು ಸಣ್ಣಗಿದೆ, ಮತ್ತು ಸ್ಟ್ಯಾಂಡ್ ಕೂಡ ಕಂಫರ್ಟಾಗಿದೆ ಫ್ರೆಂಡ್ಸ್. ನಾವು ಯಾವ ಸೈಜಿಗೆ, ತ್ರೀ ಸೈಜ್ ಇದೆ, ಯಾವ ಸೈಜಿಗೆ ಬೇಕಾದರೂ ನಾವು ಮಾಡ್ಕೋಬೋದು. ಮೇಲೆ ಅಂತೂ ಮೊಬೈಲ್ ಇಡೋಕ್ಕೆ ಕೂಡ ತುಂಬ ಕಂಫರ್ಟ್, ಕ್ಯಾಮ್ರಾ ಮೊಬೈಲಿಗೆಲ್ಲ ಇಡ್ಬೋದು. ಅಡ್ಜಸ್ಟ್ ಅಂತೂ ತುಂಬ ಲಾಕ್ ಹಾಕಿದ್ರೆ ಸಾಕು, ಸಖತ್ತಾಗಿದೆ ಮೇಡಮ್. ಈ ಕ್ವಾಲಿಟಿಗೇನೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ ನಿಜವಾಗ್ಲೂ. ಇದಕ್ಕೆ ಫೈವ್ ಫೈವ್ಗೆ ಫೈವ್ ಸ್ಟಾರ್ಸೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ.
ನನಗಂತೂ ತುಂಬ ಇಷ್ಟ. ಇದರ ಇದರ ಅಮೌಂಟ್ ಎಷ್ಟು ಗೊತ್ತಾ friends? Nine fifty six rupees. Outside ಎಲ್ಲ ಸಿಗುತ್ತೆ ಅಂತೆ ಕಮ್ಮಿಗೆ, ಬಟ್ ನಾವು ಹೋಗಿ ಪರ್ಚೇಸ್ ಮಾಡೋಕ್ಕೆಲ್ಲ ತುಂಬ ಕಷ್ಟ ಅಲ್ವಾ ಫ್ರೆಂಡ್ಸ್? ಅದು ಈ ಟ್ರಾಫಿಕ್ ಜಾಮಲ್ಲಿ ಹೋಗಿ ಮನೆಗೆ ಬರೋಷ್ಟಕ್ಕೆ ನಮಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ಇದು ಬೆಟರ್ ಆಪ್ಷನ್ ಅಲ್ವಾ? ವಿತಿನ್ ಒನ್ ಡೇಗೆ ನಮಗೆ ನಮ್ಮ ಪಾರ್ಸೆಲ್ ಸಿಗುತ್ತೆ ಅಂದರೆ. ನೋಡಿ, ಇದ್ರ ಬಗ್ಗೆ ಹೇಳ್ತಾ ಹೇಳ್ತಾ ನಮ್ಮ ಮನೆ ಒಳಗಡೆಗಿದ್ದೀನ, ಆಚೆ ಕಡೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಮೋಡ ಆಗಿಬಿಟ್ಟಿದೆ. ಮಳೆ ಹನಿ ಉದುರ್ತಾ ಇದೆ, ಬಟ್ ಇದು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಚಿಕ್ಕ ಚಿಕ್ಕದಾಗಿ ಹನಿ ಉದುರ್ತಿದೆ. ದಾದಾಪು ಒಂದು ಟೂ ವೀಕ್ಸಿಂದನೂ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ. ಮಳೆ ಏನಿಲ್ಲ ಅಂದರೆ ಮೋಡ ಅಂತ ಬ್ಯಾಂಗ್ಳೂರಲ್ಲಿ ಇದ್ದವ್ರಿಗೆ ಗೊತ್ತಾಗುತ್ತೆ ಬಿಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಬಟ್ ಔಟ್ಸೈಡ್ ಇರೋರು ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಬೆಂಗಳೂರಲ್ಲಿ ಬೇರೆ, ಅಂದರೆ ನಮ್ಮ ಬ್ಯಾಂಗ್ಳೂರು ನೋಡ್ತಿದ್ರೆ ಬೇರೆ ಕಂಟ್ರಿನೇ ಅನಿಸ್ಬಿಟ್ಟಿದೆ. ನೋಡಿ ಈ ವೆದರ್ನ ನಾನು ಯಾವ ಥರ ಎಂಜಾಯ್ ಮಾಡ್ತಿದ್ದೀನಿ ಅಂತ ನೋಡಿ. ಔಟ್ಸೈಡೇ ನಿಂತ್ಕೊಂಡ್ಬಿಟ್ಟಿದ್ದೀನಿ, ನಂಗೆ ಒಳಗಡೆಗೆ ಹೋಗೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಅದರಲ್ಲಿ ಏನು ಗೊತ್ತಾ, ಪಕ್ಕದಲ್ಲಿ ಅಂದರೆ ಬಸ್ ಸ್ಟಾಪ್ ಪಕ್ಕದಲ್ಲೇ ನಮ್ಮ ಮನೆ ಇರೋದ್ರಿಂದ ಗಾಡಿಗಳ ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್. ಆ ಗಾಡಿ ಮನೆಗೆ, ಕೆಲಸಕ್ಕೆ, ಸ್ಕೂಲ್ಗೆ ಎಲ್ಲ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮೇನ್ ರೋಡಲ್ಲೇ ಮನೆ ಮಾಡಿದ್ದೀವಿ ಫ್ರೆಂಡ್ಸ್. ಅದು ಟೆರಸಲ್ಲಿ. ಈ ಗಾಡಿ ಸೌಂಡ್ ಕೇಳಿ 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 ಸೈಲೆಂಟಾಗಿ ಇರ್ಬೇಕು ಅನ್ಸ್ಬಿಟ್ಟಿದೆ ಫ್ರೆಂಡ್ಸ್ ನಮಗೆ, ಅಷ್ಟೊಂದು ಗಾಡಿ ಸೌಂಡು. ಈ ಗಾಡಿ ಸೌಂಡ್ಗೆ ನಮಗೇನಂದರೆ ಬೇರೆ ಸೌಂಡೇ ಕೇಳಿಸಲ್ಲ, ಬರೇ ಹಾರ್ನ್ ಸೌಂಡು, ಕಿಯಾ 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 ಅಂತ ಹಾರ್ನ್ ಸೌಂಡು ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ನಮ್ಮ ಮನೆ ಪಕ್ಕದಲ್ಲಿ ಏನು ಗೊತ್ತಾ, ನೋಡಿ ಹೆಂಗಿದೆ ಅಲ್ವಾ. ನಾನು ಅದನ್ನ ವೆದರ್ನ ಎಂಜಾಯ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು <laughs> ಹೊರ್ಗಡೆಗೆ ಹೊರ್ಗಡೆ ಸಂಜೆ ಟೈಮು, ಆ ವೆದರು, ಈ ಟೈಮಲ್ಲಿ ಮನೆಗೆ ಬಂದ ತಕ್ಷಣ ಒಂದು ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಕೆಳಗಡೆ ನೋಡಿ ಫ್ರೆಂಡ್ಸ್, ನರ್ಸರಿ ಇದೆ. ಆ ನರ್ಸರಿಲಿ ತುಂಬ ಚೆನ್ನಾಗಿರೋ ಒಳ್ಳೆ ಒಳ್ಳೆ ಗಿಡಗಳು ಕೂಡ ಇರುತ್ತೆ. ನಾನು ಒಂದು ಸರಿ ಹೋಗ್ಬಿಟ್ಟು ಅಲ್ಲಿಗೆ ವೀಡಿಯೋ ಮಾಡ್ತೀನಿ ಇಷ್ಟರಲ್ಲೇ ಅವ್ರ ಹತ್ರ ಕೇಳಿಕೊಂಡು. ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆನಾ? ಹಾಂ, ಅದೇ ನರ್ಸರಿ. ತುಂಬ ಚೆನ್ನಾಗಿ ತುಂಬ ಜನ ಬರ್ತಾರೆ ಫ್ರೆಂಡ್ಸ್ ಅಲ್ಲಿಗೆ. ಸಖತ್ ಗಿಡಗಳು ಸೇಲ್ ಆಗುತ್ತೆ. ಡೈಲಿ ಏನಿಲ್ಲ ಅಂದರೂ ಒಂದು ಹತ್ತು ಸಾವಿರ ಅಂತೂ ಸೇಲ್ ಮಾಡ್ತಾರೆ ಗಿಡಗಳನ್ನ. ಅಷ್ಟು ಚೆನ್ನಾಗಿದ್ದಾವೆ ಗಿಡಗಳು. ನೋಡೋಣ, ಯಾವತ್ತೂ ಒಂದು ದಿವಸ ನಾನು ಕೂಡ ಅಲ್ಲೋಗಿ ವಿಡಿಯೋ ಮಾಡ್ತೀನೇನೋ ನಿಮಗೋಸ್ಕರ. ಹತ್ರದಲ್ಲಿರೋರ್ಗೆ ಯಾರಿಗಾದ್ರೂ ಹೆಲ್ಪ್ಫುಲ್ ಆಗುತ್ತೆ ನರ್ಸರಿ ನರ್ಸರಿಯಿಂದ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನೀವೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಲೈಕ್ ಮಾಡ್ತಿಲ್ಲ, ಶೇರ್ ಮಾಡ್ತಿಲ್ಲ, ಕಮೆಂಟ್ ಮಾಡ್ತಿಲ್ಲ. Please like, share, comment friends.